ಹಾಯ್ ಅನು, ಎಲ್ರಿಗೂ ನಮಸ್ಕಾರ. ನಾವು SWCL launch ಮಾಡಿದಾಗಲೇ ತುಂಬ ಮಾತಾಡಿದ್ದೀವಿ. ಅವತ್ತು ನೀವೆಲ್ಲರೂ ನಮ್ಮ ಮಾತುಗಳನ್ನು ಕೇಳಿದ್ದೀರಾ, ತುಂಬ ಖುಷಿ ಆಯಿತು. ಇವತ್ತು ಎಲ್ಲ ಟೀಮ್ಸ್ ಸೆಲೆಕ್ಷನ್ಸ್ ಆಗ್ತಿದೆ, ಯಾರ್ಯಾರು ಯಾವ್ಯಾವ ಟೀಮ್ಗೆ ಹೋಗ್ತಾರೆ ಅಂತ. ಮಂಜುಳಾ ಅಮ್ಮ ಅವ್ರ ಟೀಮ್ ನನಗೆ ಸಿಕ್ಕಿರೋದು ತುಂಬ ಖುಷಿಯಾಗಿದೆ. ಒಂದೇ ಒಂದು ಮಾತು ಇವತ್ತು ಮತ್ತೆ ಹೇಳೋಕೆ ಇಷ್ಟಪಡ್ತೀನಿ. ಪೀಟರ್ಗೆ ಫಸ್ಟ್ ಆಫ್ ಆಲ್ ಅಭಿನಂದನೆಗಳು, ಹಾಗೆ ಆಲ್ the best. ಒಂದು ಒಳ್ಳೆ ಐಡಿಯಾ. ಅವ್ರು ಫಸ್ಟು ತಾರಮ್ಮ ಹೇಳಿ ನನಗೆ ಪೀಟರ್ ಫೋನ್ ಮಾಡಿದಾಗ ಅವ್ರ ತಲೇಲಿ ಒಂದು ಐಡಿಯಾ ಇತ್ತು, ಮೇಡಮ್ ಹಿಂಗೆ ಹಿಂಗೆ ಅಂದ್ಕೊಂಡಿದ್ದೀವಿ, ಹಿಂಗೆ ಹಿಂಗೆ ಮಾಡಬೇಕು ಅಂತ. I said it's a fantastic idea. ಯಾಕಂದರೆ ಎಲ್ಲರೂ ಸಾಮಾನ್ಯವಾಗಿ ಈ ಒಂದು ಇಡೀ ಪೇಟ್ರಿಯಾರ್ಕಲ್ ವರ್ಲ್ಡಲ್ಲಿ ಬರೀ ಗಂಡಸರ ಬಗ್ಗೆ, ಅವ್ರಿಗೆ ಸಪೋರ್ಟ್ ಮಾಡೋದ್ರ ಬಗ್ಗೆ <laughs> ಯೋಚನೆ ಮಾಡ್ತಾರೆ ಹೊರತು ಬಹಳ ರೇರಾಗಿ ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡ್ತಾರೆ. ಸೊ ಪೀಟರ್ಗೆ ಐಡಿಯಾ ಬಂದು ನಂಗೆ ತುಂಬ ಖುಷಿಯಾಗಿ ಅವತ್ತೇ ಕಂಗ್ರ್ಯಾಚುಲೇಟ್ ಮಾಡಿದ್ದೆ. ಇವತ್ತು ನಾನು ಹೇಳಬೇಕಾಗಿರೋ ಒಂದೇ ಒಂದು ವಿಷಯ, ಆವತ್ತು ಒಂದು ಮೂರ್ನಾಲ್ಕು ಜನ ಪೀಟರ್ಗೆ ಸಪೋರ್ಟಾಗಿ ನಿಂತಿದ್ರು. ಶರವಣ ಸರಿಂದ ಹಿಡಿದು ಸಂಜಯ್ ಗೌಡ್ರು ಇರ್ಬೋದು, ಒಂದಷ್ಟು ಜನ, ನಮ್ಮ ಲಾಲ್ ಅವರೆಲ್ಲ. ಇವತ್ತು ಅವ್ರ ಜೊತೆ ಇನ್ನೂ ಒಂದಷ್ಟು ಜನ ಸೇರಿಕೊಂಡು ಆ ಶಕ್ತಿ ಇನ್ನೂ ಜಾಸ್ತಿ ಆಗಿದೆ ಅಂತ ನೋಡಿ ಬಹಳ ಸಂತೋಷ ಆಯಿತು. ಸೊ ಪೀಟರ್ಗೆ ಸಪೋರ್ಟ್ ಮಾಡ್ತಿರೋಂಥ ಎಲ್ಲ ಅವರ ಸ್ಪಾನ್ಸರರ್ಸ್ ಇರ್ಬೋದು, ಅವ್ರ ಟೀಮ್ ಓನರ್ಸ್ ಇರ್ಬೋದು, ಎಲ್ಲರಿಗೂ ನನ್ನ ಕಡೆಯಿಂದ ಒಂದು thanks. And ಹೆಣ್ಮಕ್ಳೆ ಸ್ಟ್ರಾಂಗು ಗುರು, ನಮ್ಮ ಅಪ್ಪು ಅವರ ಫೇವ್ರೆಟ್ ಲೈನ್, ಅದು ಖಂಡಿತ ನಿಜ. ಆ್ಯಂಡ್ ಅದು ದುಬೈಯಲ್ಲಿ ನಮ್ಮ ಹೆಣ್ಮಕ್ಳೆಲ್ಲ ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಚಿಯರ್ ಲೀಡಿಂಗಲ್ಲಿ ನಾವು ಸ್ಟ್ರಾಂಗ್ ಆಗಿರ್ತೀವಿ.
ಸೊ ಹಂಗಂದ್ರೆ ಅದೇ ನಿಮ್ಮ ಮಂತ್ರ ಆಗಿರತ್ತಾ ಸ್ಟೇಡಿಯಮಲ್ಲಿ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಹೇಳಿ?
ಏನು ಅದು ನನ್ನ ಲೈಫ್ಗೆ ಅದು ಮೇನ್ ಲೈನ್ ನಾನು.
ಆಹಾ, what a motto, super.
so ಇದೆಲ್ಲದ್ರ ಜೊತೆ ಅಶ್ವಿನಿ ಇವತ್ತು ಬಂದು ಒಂದು ವಾಯ್ಸ್ ಜೋಡಿಸಿರೋದು ತುಂಬ ಖುಷಿ ಆಯಿತು. Thank you. ಹೆಣ್ಮಕ್ಳೆಲ್ಲ ಒಂದೇ ಕಡೆ ಸೇರೋದು ತುಂಬ ಕಷ್ಟ ಕಣ್ರಯ್ಯ ಅಂತಾರೆ, ಬಟ್ ಅದನ್ನು ರಾಂಗ್ ಆಗಿ ಪ್ರೂವ್ ಮಾಡ್ತಾ ಇದೀವಿ ನಾವೆಲ್ಲರೂ ಸೇರಿ ಇವತ್ತು.
ತುಂಬ ಕಷ್ಟ. ಎಸ್.